ದಲಿತ ಸಂಘರ್ಷ ಸಮಿತಿಯ ಕಟ್ಟುವಂತಹ ಆರಂಭದ ದಿನಗಳು ಮೆಲ್ಕಾಕು ಹಾಗೆ ಅದನ್ನ ರೂಪ ಪಡ್ಕೊಳ್ಳೋದಕ್ಕೆ ಆರಂಭದಲ್ಲಿ ಸಾಧ್ಯ ಆಯಿತು.
ಅಂದ್ರೆ ದಲಿತ ಆ ಒಂದು ಪ್ರಾರಂಭದ ದಿನಗಳು ಹೆಚ್ಚು ನಾವು ಪ್ರವಾಸ ಮಾಡ್ತಾ ಇದ್ವಿ. ಅಂದ್ರೆ ಕೋಲಾರ ಆಗಲಿ, ಚಿಕ್ಕಮಗಳೂರು ಆಗಲಿ, ತುಮಕೂರು ಈ ಪ್ರದೇಶಗಳಲ್ಲಿ ಹೆಚ್ಚು ಪ್ರವಾಸ ಮಾಡಿ ಅಲ್ಲಿ ಜನಗಳನ್ನ ಜಾಗೃತಿ ಮಾಡೋದು, ಹೆಚ್ಚು ರಾತ್ರಿ ಹೊತ್ತು ಸಭೆಗಳನ್ನ ನಡೆಸೋದು, ಹಳ್ಳಿಯಿಂದ ಹಳ್ಳಿಗೆ ನಡ್ಕೊಂಡು ಹೋಗೋದು, ಒಂದು ಲ್ಯಾಟ್ರಿನ್ ಇಟ್ಕೊಂಡು ನಡ್ಕೊಂಡು ಹೋಗೋದು, ಮತ್ತೆ ಅಲ್ಲಿ ಜನಗಳನ್ನ ಎದುರಿಸಿ ಭಾಷಣ ಮಾಡೋದು. ಇದರದ್ದು ನನಗೆ ತುಂಬಾ ಒಂದು ರೀತಿ ನಾವೇನೋ ದೊಡ್ಡ ಸಾಧನೆ ಮಾಡ್ತಾ ಇದೀವಿ ಅನ್ನೋದಕ್ಕಿಂತ ವೈಯಕ್ತಿಕವಾಗಿ ನಮ್ಗೆ ಒಂಥರ ಒಂದ್ ರೀತಿ ನಮ್ಮ ಬೆಳವಣಿಗೆಗೆ ಸಹಾಯ. ಈ ಸಂಘಟನೆಯ ಪ್ರಾರಂಭದ ದಿನಗಳು ಬೆಳವಣಿಗೆಗೆ ಸಹಾಯ ಆಗಿದೆ. ಏನು ಬರವಣಿಗೆಯ ಒಂದು ಮನೋಧರ್ಮ ಇತ್ತು, ಅದು ಹೆಚ್ಚು ಗಟ್ಟಿ ಆಗಕ್ಕೆ ಈ ಕೆಲಸ ಕಾರ್ಯಗಳಿಂದ ತುಂಬಾ ಸಹಾಯ ಆಗಿದೆ ಅಂತ.
ಆವತ್ತಿನ ಒಂದು ಪ್ರಬುದ್ಧ ದಸಂಸ ತಾನು ತೊಡಗಿಸಿಕೊಂಡಿರುವಂತಹ ಚಟುವಟಿಕೆಗಳಲ್ಲಿ ಸಾಧಿಸಿದ ಯಶಸ್ಸು ಮತ್ತು ಇವತ್ತಿನ ಸಂದರ್ಭ ಎರಡನ್ನೂ ಗಮನದಲ್ಲಿಟ್ಕೊಂಡಾಗ ಏನು ಅನ್ಸುತ್ತೆ? ಒಟ್ಟಾರೆ ಸಂಘಟನೆ
ಅಂದ್ರೆ ಆಗ ಕಾರ್ಯಕರ್ತರಾಗ್ಲಿ, ಮುಖಂಡರುಗಳಾಗ್ಲಿ, ಆಗ ಅವರು ಮಾನಸಿಕವಾಗಿ ಅವರು ಏನ್ ಭಾವನೆ ಮಾಡ್ತಾ ಇದ್ರು ಅದು ತುಂಬಾ ಒಳ್ಳೇದು. ಉದಾಹರಣೆಗೆ ಒಂದು ಜಾಗೃತಿ ಉಂಟಾಗ್ಬೇಕು, ಜಾಗೃತಿ ಉಂಟಾಗಿ ಒಂದು ಹೋರಾಟ ಪ್ರಾರಂಭ ಆಗ್ಬೇಕು. ಆಮೇಲೆ ಈ ಹೋರಾಟದ ಗುರಿ ಏನು, ಇದ್ರ ಬಗ್ಗೆ ಪ್ರಾಮಾಣಿಕವಾಗಿ ಎಲ್ಲರೂ ಯೋಚನೆ ಮಾಡ್ತಾರೆ ಮತ್ತು ತಿಳ್ಕೊಳ್ಳಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಈಗ ಆ ಬಗ್ಗೆ ಸಹಜವಾದ ಒಂದು ಉತ್ಸಾಹ ಆಗ್ಲಿ, ಆ ಒಂದು ಕುತೂಹಲ ಆಗ್ಲಿ ಈಗ ಒಂದು ಹಂತ ದಾಟಿ ಬಂದ್ಬಿಟ್ಟಿದ್ದೀವಿ.
ಯಾಕೆ ಅನ್ನಿಸ್ತಾ ಇದೆ? ಕಾರಣ?
ಏನಾದರೂ ಸಾಧ್ಯ ಉಂಟಾ?
ಕಾರಣ ಏನಂತಂದ್ರೆ, ಆ ಚಳವಳಿ ಪ್ರಾರಂಭ ಆಗೋ ದಿನಗಳಲ್ಲಿ ಏನಿತ್ತು ಆತಂಕ ಈಗ ನನಗೆ ಕಂಡು ಬರ್ತದೆ. ಆತಂಕ ಇಲ್ಲದೆ ಇರೋದ್ರಿಂದ ಏನಾಗಿದೆ, ಒಂದ್ ರೀತಿ ಸಂಘಟನೆ ಮಾಡೋದು, ಹೋರಾಟ ಮಾಡೋದು ಒಂದ್ ರೀತಿ ರೊಟೀನ್ ವರ್ಕ್ ಆಗಿರೋ ತರ ಆಗಿದೆ. ಅದರಿಂದ ಇದನ್ನ ಆಮೇಲೆ
ಯಾವ ಕಾರಣಕ್ಕೆ ಈ ಆತಂಕ ಇಲ್ಲ ಅಂತ?
ಅಂದ್ರೆ ಈಗ ನಮ್ಗೆ ಏನಾಗ್ತದೆ, ಈ ಸಂಘಟನೆ ಪ್ರಾರಂಭ ಮಾಡಿದ್ದೆ ಏನಂದ್ರೆ ರಕ್ಷಣೆ ಮಾಡ್ಕೋಬೇಕು. ಯಾವಾಗ ಪೊಲೀಸರು ಸರಿಯಾದ ರಕ್ಷಣೆ ಮಾಡ್ಲಿ, ಆಮೇಲೆ ಪ್ರತಿಷ್ಠಿತ ಶಕ್ತಿಗಳು ಯಾವಾಗ ಮೇಲ್, ಆಗ ನಮ್ಮನ್ನ ನಾವೇ ರಕ್ಷಣೆ ಮಾಡ್ಕೋಬೇಕು. ಈ ಸಂಘಟನೆ ಪ್ರಾರಂಭ ಆಗಿದೆ. ಆದ್ರೆ ಈಗ ಆ ರೀತಿ ಶತ್ರುಗಳು ಯಾರು ಕಂಡು ಬರ್ತಾ ಇಲ್ಲ. ಅದರಿಂದ ಏನಾಗಿದೆ, ನಮ್ಮ ಮೇಲ್ಬೀಳೋ ಶಕ್ತಿಗಳಿಂದ ಹೆಚ್ಚಾಗಿ ಈ ದಲಿತ ಸಮಾಜದ ಒಳಗಡೆನೇನೆ ಒಂದ್ ರೀತಿ ಅಂದ್ರೆ ಈ ಶೋಷಣೆ ಮಾಡೋ ಶಕ್ತಿಗಳು ಪ್ರಾರಂಭ ಆಗಿರೋದು, ದಲಿತ ಪ್ರಾರಂಭ ಆಗಿರೋದು.
ಬಲಿತ ದಲಿತರು.
ನಾವು ನಿಜವಾಗಿ ನಮ್ಮ ಶತ್ರುಗಳು ಯಾರು, ನಾವು ಯಾಕೆ ಸಂಘಟನೆ ಆಗಿ, ಆಮೇಲೆ ಸಂಘಟನೆ ತುರ್ತು ಏನು ಅನ್ನೋದ್ರ ಬಗ್ಗೆ ನಾವೀಗ ರೀಡಿಫೈನ್ ಮಾಡೋ ಸಮಯ ಬಂದಿದೆ. ಆಗಿನ ಶತ್ರುಗಳೇ ಈಗ ಶತ್ರುಗಳಾಗಿಲ್ಲ. ಆಮೇಲೆ ಆಗಿನ ಆತಂಕಗಳು ಈಗಿನ ಆತಂಕಗಳು. ಈಗ ನಮ್ಗೆ ಹೊಸ ಶತ್ರು, ಹೊಸ ತೊಂದರೆಗಳು ಪ್ರಾರಂಭ ಆಗಿದೆ. ದಲಿತರ ಬದುಕಿಗೆ ಗಂಡಾಂತರಕಾರಿಯಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿರೋದು. ಅದನ್ನು ನಾವು ಬೇರೆ ತರ ಡಿಫೈನ್ ಮಾಡ್ಕೊಂಡಾಗ ನಿಜವಾಗ್ಲೂ ಸಂಘಟನೆಗೆ ಬಹಳ ಸಹಾಯ ಆಗುತ್ತೆ.
ಇಲ್ಲ, ಈಗ ಹೊಸ ಶಕ್ತಿಗಳು, ಹೊಸ ಸ್ವರೂಪದ ವ್ಯವಸ್ಥೆ ಬಹುಶಃ ಅದನ್ನೇ ಈಗ ಇನ್ನೊಂದು ರೀತಿಯಲ್ಲಿ ಈಗ ಚರ್ಚೆಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಏನು ಅಂತಂದ್ರೆ, ಆಧುನಿಕ ಅಸ್ಪೃಶ್ಯತೆ ಬಳಕೆಯಲ್ಲಿ ಬರ್ತಾ ಇದೆ.
ಹೌದು,
ಆಧುನಿಕ ಅಸ್ಪೃಶ್ಯತೆ ಅಂತಂದ್ರೆ ಯಾವಾಗ ಈ ನೌಕರಶಾಹಿ ವರ್ಗ ಇದೆ, ಈ ನೌಕರಶಾಹಿ ವರ್ಗದಲ್ಲಿಯೇ ಒಂದ್ ರೀತಿ ಇಲ್ಲಿ ಇದೊಂದು ಅದೃಶ್ಯ ಅಸ್ಪೃಶ್ಯತೆಯ ಆಚರಣೆಯ ಸ್ವರೂಪ ಇದೆ. ಬಹಳ ಆತ್ಮೀಯತೆಯ ಸ್ನೇಹಿತರ ಹಾಗೆ ಬದುಕಿನ ಒಟ್ಟೊಟ್ಟಿಗೆನೆ ಬೆರೆತು ಬದುಕು, ಒಳೊಳಗೇನೆ ವೈಚಾರಿಕ ಅಸ್ಪೃಶ್ಯತೆಯನ್ನು ಆಚರಿಸುವ ಪದ್ಧತಿಯನ್ನ ಆಚರಿಸಲಾಗ್ತದೆ.
ಒಳ್ಳೆ ಪಾಯಿಂಟ್, ನಿಜ ಒಳ್ಳೆ ಪಾಯಿಂಟ್. ಅಂದ್ರೆ ಈಗ ಫಿಸಿಕಲ್ ಆದ ದೈಹಿಕವಾದ ಅನ್ನೋದಕ್ಕೆ ಮಾನಸಿಕವಾದ ಇದೆ ಸಮಸ್ಯೆ ಹೆಚ್ಚು, ಸಾಂಸ್ಕೃತಿಕವಾದ.
ಮಾನಸಿಕವಾದ ಹಳ್ಳಿಯಲ್ಲಿ ಇದ್ದಾಗ ಅದು ದೈಹಿಕವಾದಂತಹ ಅಸ್ಪೃಶ್ಯತೆಗೆ ಸಂಬಂಧಿಸಿದ.
ಹೌದು, ಈಗ ಮಾನಸಿಕವಾದ್ದು ಸಾಂಸ್ಕೃತಿಕವಾದ್ದು ಈ ಇದನ್ನ ಗುರುತಿಸಿ ದಬ್ಬಾಳಿಕೆ. ಅಂದ್ರೆ ಅಕ್ಷರಗಳ ಮೂಲಕ ಹಾಳೆಯ ಮೇಲೆ ನಡೆಯುವ ದಬ್ಬಾಳಿಕೆ, ಅದನ್ನು ನಾವು ಹೆಚ್ಚು ಗಮನಿಸಬೇಕು. ಅವ್ರಿಗೂ ತಿಳುವಳಿಕೆ ಇರಲಿಲ್ಲ ಹಿಂದಿನವ್ರಿಗೆ, ಶೋಷಣೆ ಮಾಡೋರ್ಗೂ ತಿಳುವಳಿಕೆ ಇರಲಿಲ್ಲ, ಈ ಮಾಡಿಸ್ಕೊಳ್ಳೋರ್ಗೂ ತಿಳುವಳಿಕೆ ಇಲ್ಲ. ಆದ್ರಿಂದ ಅವ್ರಿಗೆ ಎದ್ದು ಕಾಣ್ತಾ ಇತ್ತು ದಬ್ಬಾಳಿಕೆ. ಈಗ ದಬ್ಬಾಳಿಕೆ ಒಂದು ರೀತಿ ಅಗೋಚರವಾಗಿ, ಅದ ಒಂದು ರೀತಿ ಬಹಳ ಸೂಕ್ಷ್ಮವಾಗಿ ನಾವು ಗುರುತಿಸ್ಕೊಳ್ಳಕ್ಕೆ ನಾವು ಪ್ರಯತ್ನ ಪಡಬೇಕಾಗಿದೆ.